ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಪ್ಯಾಕಿಂಗ್ ಬ್ಯಾಗ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಸ್ನೇಹಿತರೆ, ಒಂದು ಟ್ರಾವೆಲ್ ಟ್ರಿಪ್ ಇತ್ತು. I mean ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸುಮಾರು ಒಂದು ಐದಾರು ತಿಂಗಳಿಂದ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಪ್ಲ್ಯಾನಿಂಗಲ್ಲೇ ಇತ್ತು. ಬಟ್ ಮಕ್ಕಳಿಗೂ ಕೂಡ ರಜೆ ಸಿಗ್ತಾ ಇರಲಿಲ್ಲ, ಹಾಗಾಗಿ ಹೋಗೋದು ಕೂಡ ಡಿಲೇ ಆಗ್ತಾಯಿತ್ತು. ತಿರುಪತಿಗೆ ಹೋಗಿ ಬಂದ್ವಿ, ಅದು ಅದಕ್ಕಿಂತ ಮುಂಚೆನೇ ಪ್ಲ್ಯಾನ್ ಇತ್ತು, ಬಟ್ ಆಗಿರಲಿಲ್ಲ ಹೋಗಲಿಕ್ಕೆ, ಟೈಮ್ ಇಲ್ಲದೆ ಇರೋ ಕಾರಣದಿಂದ ಆಗಿರಲಿಲ್ಲ. ಇವಾಗ ದಿಢೀರನ್ನಂಗೆ ಹೊರಟ್ವಿ. ಹೊರಟಾದ ನಂತರ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡೆ. ಹಾಗೆ ವೈಟ್ ನಮ್ಮ ಮನೆಯವರು ದರ್ಶನಕ್ಕೆ ವೈಟ್ ಹಾಕ್ಕೊಳ್ತೀನಿ ಅಂತಂದರು. ಹಂಗಾಗಿ ಅಲ್ಲಿ ಇಲ್ಲಿ ಇಟ್ಟರೆ ವೈಟ್ ಮುಟ್ಟಿ ರೋಸ್ ಆಗುತ್ತೆ ಅಂತ ಒಂದು ಜಿಪ್ಲಾಕ್ ಕವರಲ್ಲಿ ವೈಟ್ ಬಟ್ಟೆನ ಪ್ಯಾಕ್ ಮಾಡ್ಕೊ ಪ್ಯಾಕ್ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಎಲ್ಲ ಬಟ್ಟೆನೂ ಕೂಡ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಡೈಲಿ ಯೂಸಸ್ ಏನು ಮೇಕಪ್ ಇರುತ್ತೆ ಅದನ್ನೆಲ್ಲನೂ ಕೂಡ ಮತ್ತೊಂದು ಜಿಪ್ಲಾಕ್ ಕವರಿಗೆ ಪ್ಯಾಕ್ ಮಾಡಿಕೊಂಡು ಇಟ್ಕೊಂಡ್ವಿ ಸ್ನೇಹಿತರೆ. ಒಂದು ನಂದು ಒಂದು ಸೈಡ್ ಬ್ಯಾಗು, ಜೀವಿದೊಂದು ಹಿಂದ್ಗಡೆ ಕ್ಯಾರಿ ಬ್ಯಾಗು, ಹಾಗೆ ಒಂದು ದೊಡ್ಡ ಹ್ಯಾಂಡ್ ಬ್ಯಾಗ್ ಒಂದು ತೊಗೊಂಡಿದ್ವಿ. ಇಷ್ಟು ನಾವು ಕಡಿಮೆ ಜನ ಹೋಗ್ತಾ ಇರೋದ್ರಿಂದ ಲಗೇಜನ್ನು ಕೂಡ ಕಡಿಮೆನೇ ತೊಗೊಂಡು ಹೋಗ್ತಾ ಇದ್ದೀವಿ. ಏಕೆಂದರೆ ಟ್ರೈನಲ್ಲಿ ಹೋಗ್ತಾ ಇರೋದು ಸ್ನೇಹಿತರೆ, ಕಾರಲ್ಲೆಲ್ಲ. ಟ್ರೈನಲ್ಲಿ ರಿಸರ್ವೇಷನ್ ಮಾಡ್ಕೊಂಡು ತುಂಬ ದೂರ ಇರೋದ್ರಿಂದ ರಿಸರ್ವೇಷನ್ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಒಂದು ಐದು ಒಂದು ನಾಲ್ಕರಿಂದ ಐದು ಕಾಟನ್ ಬೆಡ್ಶೀಟನ್ನು ಇದರೊಳಗೆ ಫಿಟ್ ಆಯಿತು, ಅದು ಕೂಡ ಇದರೊಳಗೆ ಆಯಿತು. ಹಾಗಾಗಿ ಅದನ್ನು ಕೂಡ ಬ್ಯಾಗೊಳಗೆ ಇಟ್ಕೊಂಡು ನೆಕ್ಸ್ಟ್ ನಾವು ಬೆಳಗ್ಗೆ ಒಂದು ಹತ್ತು ಹತ್ತೂವರೆ ಅಂತ ಅನ್ಕೊ ಹಾಂ ಹತ್ತೂವರೆ ಸ್ನೇಹಿತರೆ, ಹತ್ತೂವರೆಗೆ ನಾವು ಮನೆಯನ್ನು ಬಿಟ್ವಿ ಸ್ನೇಹಿತರೆ. ಇಂದು ಶುಕ್ರವಾರ ದಿನ, ಸಾರಿ ಗುರುವಾರ ದಿನ, ಗುರುವಾರ ದಿನ ನಾವು ಮನೆಯನ್ನು ಬಿಟ್ವಿ. ನಾವು ಹೊರಟಂತಹ ಟ್ರೈನು ಹನ್ನೆರಡೂವರೆಗೆ ನಮಗೆ ಅರಸೀಕೆರೆಯಿಂದ ಟ್ರೈನ್ ಇದ್ದಿದ್ದು ಸ್ನೇಹಿತರೆ. ನಾವು ಅಲ್ಲಿಗೆ ಹೋಗುವಷ್ಟೊತ್ತಿಗೆ ಹೆಂಗಿದ್ರೂ ಕೂಡ ಹತ್ತು ಮುಕ್ಕಾಲು ಇಲ್ಲಿಂದ ಹೊರಟ್ರೆ ಹನ್ನೊಂದೂವರೆ ಹನ್ನೊಂದು ಕಾಲಿಗೆ ಹೋಗ್ತೀವಿ. ಬಟ್ ಯಾಕೆ ಆಗಲಿ ಇರಲಿ, ಒಂದು ಸ್ವಲ್ಪ ಬೇಗ ಹೋಗೋಣ ಅಂತಂತಲೇ ಹೊರಟ್ವಿ. ಎಲ್ಲರೂ ಕೂಡ ತಿಂಡಿನ ಇಲ್ಲೇ ತಿಂದು ಪಾರ್ಸಲ್ಗೂ ಕೂಡ ತಗೊಂಡೋಗಿದ್ವಿ, ಮನೆಯಿಂದಲೇ ಮಾಡ್ಕೊಂಡೋಗಿದ್ದೆ ಸ್ನೇಹಿತರೆ. ನನ್ನ ಮಗ ಯಾರ್ಯಾರು ಹೊರಟಿದ್ದಾರೆ, ಅವನಿಗೆ ಮಂತ್ರಾಲಯ ಅನ್ನೋಕ್ಕೆ ಬರ್ತಾಯಿಲ್ಲ ಸ್ನೇಹಿತರೆ, ಭದ್ರಾವತಿ ಭದ್ರಾವತಿ ಅಂತ ಹೇಳ್ತಾ ಇದ್ದ.
ಯಾರ್ಯಾರು ಹೋಗ್ತಿದ್ದೀರಾ?
ಅದಕ್ಕೆ ಹೇಳ್ತಾ ಇದ್ದಾನೆ ನೋಡ್ರಿ ಸ್ನೇಹಿತರೆ,
ಹ್ಞೂ,
ಯಾರ್ಯಾರು ಹೊರಟಿದ್ದಾರೆ ಅಂತಲೂ ಕೂಡ ಹೇಳ್ತಾ ಇದ್ದ.
ಈ ಕಡೆ ತಿರುಗಿ ಹೇಳು.
ಎಷ್ಟು ಹೇಳ್ಕೊಟ್ರು ಮರ್ತು ಮರ್ತೇ ಹೋಗೋದು ಮಂತ್ರಾಲಯ ಅಂತ ಅವನಿಗೆ.
ಹ್ಞೂ ಹ್ಞೂ.
ನೆಕ್ಸ್ಟ್ ನಮ್ಮ ಕಾರನ್ನು ನಾವು ಅರಸೀಕೆರೆಯಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಹೊರಟ್ವಿ ಸ್ನೇಹಿತರೆ. ಅರಸೀಕೆರೆಯಲ್ಲೇ ಪಾರ್ಕಿಂಗ್ ಇರೋದ್ರಿಂದ ಡೈರೆಕ್ಟ್ ಇದು ನಾವು ಬುಕ್ ಮಾಡಿದಂತಹ train Hassan to Varanasi try express. ಆ ಕಡೆಯಿಂದ Hassan to Solapur to Hassan express ಸ್ನೇಹಿತರೆ. ರಿಸರ್ವೇಷನ್ ಎರಡು ಎರಡೂ ಕಡೆಯೂ ಕೂಡ reservation with sleeping coach. Long journey ಆಗಿರೋದ್ರಿಂದ ಡೇ ಸ್ಲೀಪಿಂಗ್ ಕೋಚನ್ನೇ ಕೊಟ್ಟಿದ್ದರು. ನೆಕ್ಸ್ಟ್ ಇದು ಅರಸೀಕೆರೆ ಜಂಕ್ಷನ್ನು. ನಮ್ಮ ಟ್ರೈನ್ ಇದ್ದಿದ್ದು ಹನ್ನೆರಡೂವರೆಗೆ, ಬಟ್ ನಾವು ತುಂಬಾ ಬೇಗ ಹೋಗಿದ್ವಿ. ಒಂದು ಹನ್ನೊಂದು ಮುಕ್ಕಾಲು ಹನ್ನೊಂದುವರೆಗೇ ಅಲ್ಲಿಗೆ ಹೋದ್ವಿ. ಒನ್ ಅವರು ವೆಯ್ಟ್ ಮಾಡಿದ್ವಿ ಟ್ರೈನ್ಗೆ, ಯಾಕೆಂದರೆ ಸ್ವಲ್ಪ ಡಿಲೇನೂ ಆಯಿತು ಟ್ರೈನ್ ಕೂಡ ಕ್ರಾಸಿಂಗ್ ಇದ್ದಿದ್ದರಿಂದ. ಹನ್ನೆರಡುವರೆಗೆ ಬರಬೇಕಾಗಿರೋ ಟ್ರೈನು ಹತ್ತತ್ರ ಒಂದು ಗಂಟೆ ಹತ್ತತ್ರ ಬಂತು. ನೆಕ್ಸ್ಟ್ ಇದಾದ ನಂತರ ಎಲ್ಲ ರೈಲ್ವೆ ಸ್ಟೇಷನ್ ಎಲ್ಲ ನೋಡ್ತಾ ಇದ್ದಾನೆ ಶ್ರೀ ಎಲ್ಲರೂ ಕೂಡ.
ಸುಮಾರು ದಿನದಿಂದ ಅಂದ್ಕೊಂಡಿದ್ವಿ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಆಗಿರಲಿಲ್ಲ, ಮಕ್ಕಳಿಗೂ ಕೂಡ ರಜಾ ಇರಲಿಲ್ಲ. ಹಾಗಾಗಿ ಪುನಿ ಮತ್ತು ಪ್ರದಿ ಬರ್ತೀನಿ ಅಂತ ಹೇಳಿದರು. ಬಟ್ ಅವರಿಗೆ ಸಡನ್ಲಿ ಏನೋ ಕೆಲಸ ಬಂದಿದ್ದರಿಂದ ಅವರು ಸಡನ್ ಸಡನ್ನಾಗಿ ಟಿಕೆಟನ್ನು ಕ್ಯಾನ್ಸಲ್ ಮಾಡಿದರು ಸ್ನೇಹಿತರೆ. ಅವ್ರು ಬರಲಿಲ್ಲ ಅನ್ನೋದೊಂದು ಬೇಜಾರಿಂದನೇ ಹೋಗ್ತಾಯಿದ್ವಿ. ಏನು ನೋಡ್ತಾಯಿದ್ದೀರಿ ಈಗ? ಇದು ಟ್ರೈನು ಸೀದಾ ವಾರಣಾಸಿ ಟ್ರೈನ್ ಇದು. ವಾರಣಾಸಿ ಇಲ್ಲಿಂದ ಒಂದು three four three four days ಬೇಕಾಗುತ್ತೆ ಅನಿಸುತ್ತೆ ವಾರಣಾಸಿ ಹೋಗಲಿಕ್ಕೆ. ಆ ಟ್ರೈನಲ್ಲೇ ನಮಗೆ ಒಬ್ಬರು ಕೇರಳದವರು ಕೂಡ ಪರಿಚಯ ಆದರು, ಆಂಟಿ ಮತ್ತು ಅಂಕಲ್ಲು. ಅವರಿಗೆ ಕೇರಳ ಬರಲ್ಲ, ಸಾರಿ, ಅವರಿಗೆ ಮಲಯ ನಮಗೆ ಮಲಯಾಳಂ ಬರಲ್ಲ, ಅವರಿಗೆ ಕನ್ನಡ ಬರಲ್ಲ. ಹೆಂಗೋ ಪಾಪ ಅಡ್ಜಸ್ಟ್ ಮಾಡಿಕೊಂಡು ಹೋದ್ವಿ. ಆಂಟಿಗೆ ನಮ್ಮ ರಿಸರ್ವೇಷನ್ ಸೀಟ್ ಪಕ್ಕನೇ ಆಂಟಿಗೆ ಸೀಟ್ ಸಿಕ್ಕಿತ್ತು. ಪಾಪ ತುಂಬ ಒಳ್ಳೆಯವರು ಪರ್ಸನ್ ಅವರು ಕೂಡ. ನೆಕ್ಸ್ಟ್ ಟ್ರೈನ್ ಹತ್ತಿ ಆದಮೇಲೆ ಎಲ್ಲರೂ ಕೂಡ ಮಧ್ಯಾಹ್ನ ಆಗಿತ್ತು, ಒಂದೂವರೆ, ಒಂದು ಮುಕ್ಕಾಲು, ಎರಡು ಗಂಟೆ. ಎರಡು ಗಂಟೆಗೆ ನಾವು ಏನು ಮನೆಯಿಂದ ತಗೊಂಡೋಗಿದ್ವಿ ಟಿಫನ್ನ, ಅದನ್ನೇ ತಿಂದ್ವಿ ಸ್ನೇಹಿತರೆ. ಏಕೆಂದರೆ ನಮ್ಮ ಮನೆಯವ್ರಿಗೆ ಮತ್ತು ನಂದೀಶಿಗೆಲ್ಲ ಟ್ರೈನ್ ಊಟ ಅಂದ್ರೇ ಅವರಿಗೆ ಆಗೋದಿಲ್ಲ. ಹಂಗೆ ಅದಕ್ಕೋಸ್ಕರ ನಾವು ಮನೆ ಎಲ್ಲಿ ಅಲ್ಲಿ ಇಲ್ಲಿ ಅಂತಲ್ಲ, ಎಲ್ಲೇ ಹೊರಟ್ರೂ ಕೂಡ ನಾವು ಮನೆ ತಿಂಡಿನೇ ಜಾಸ್ತಿ ಪ್ರಿಫರ್ ಮಾಡೋದು. ನೆಕ್ಸ್ಟ್ ಊಟ ಆಯಿತು. ಸ್ಲೀಪರ್ ಕೋಚ್ ಆಗಿರೋದ್ರಿಂದ ಮಲ್ಕೊಳ್ಳೋಕ್ಕೆ ಒಂದೊಂದು ಸೀಟ್ ಅಲ್ವಾ, ಶ್ರೀ ಮೇಲೆ ಮಲ್ಕೊಂಡ, ಅದಾದ ನಂತರ ಅದ್ರ ಮೇಲೆ ಹೇಮ ಹೋದ್ಲು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಜೀವಿ ಮಲ್ಕೊಂಡಿದ್ಲು ಅಟ್ ಪ್ರೆಸೆಂಟ್. ಇಲ್ಲಿ ಹೇಮ ಇದ್ಲು, ನಾನು ಈ ಕಡೆ ಸೈಡಲ್ಲಿ ಕೂತಿದ್ದೆ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ನಮ್ಮದು ಏನು, ನಮ್ಮ ಒಂದು ಹಾಸನ ಅರಸೀಕೆರೆ ಬಿಟ್ವಿ ಸ್ನೇಹಿತರೆ, ರಾಯಚೂರು ಹತ್ತತ್ರ ಆಂಧ್ರ ಹತ್ತತ್ರ ಬಂದಂಗೆ ಸಖತ್ತು ಬಿಸಿಲು ಅಂತಂದರೆ ಟ್ರೈನಲ್ಲೂ ಕೂಡ ನಮಗೆ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಹಾಗಾಗಿ ಜೀವಿ ಒಂದು ಕರ್ಟನ್ ಕೂಡ ಕಟ್ಬಿಟ್ಟಿದ್ಲು ಟ್ರೈನ್ಗೆ, ಬಿಸಿಲು ಹೊಡೆಯುತ್ತೆ ಅಂತಂತ. ನೆಕ್ಸ್ಟ್ ನಾವು ಇಲ್ಲಿಂದ ಒಂದು ಗಂಟೆಗೆ ಟ್ರೈನ್ ಬಿಟ್ಟಿದ್ದು, ಅಲ್ಲಿ ರೀಚ್ ಆಗಿದ್ದು ಹತ್ತೂವರೆಗೆ ನಾವು ಮಂತ್ರಾಲಯ ರೀಚ್ ಆಗಿದ್ದು ರಾತ್ರಿ. ರೂಮ್ ಕೂಡ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಮನ್ ಎಸ್ ಆರ್ ಎಸ್ ಮಠ ಅಂತ ಒಂದು ಆ್ಯಪ್ ಇದೆ ಸ್ನೇಹಿತರೆ. ಮಂತ್ರಾಲಯಕ್ಕೆ ಯಾರಾದರೂ ಹೋಗಬೇಕು ಅಂತಂದರೆ ಎಸ್ ಆರ್ ಎಸ್ ಮಠದಲ್ಲಿ ರೂಮ್ ಬುಕ್ಕಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಏನು ಒನ್ ಮಂತಿಗೆ ಆಗೋವಷ್ಟು ರೂಮನ್ನು ಬಿಟ್ಟು ಬಿಟ್ಟಿರ್ತಾರೆ ಸ್ನೇಹಿತರೆ. ಅದನ್ನು ನೋಡಿಕೊಂಡು ಎಸ್ ಆರ್ ಎಸ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ, ಎಸ್ ಆರ್ ಎಸ್ ಮಠ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಯಾವ ಟೈಮಲ್ಲಿ ರೂಮ್ ಅವೈಲೇಬಲ್ ಇರುತ್ತೆ ಅಂತ ಆನ್ಲೈನಲ್ಲೂ ಕೂಡ ಬುಕ್ಕನ್ನು ಮಾಡ್ಕೋಬೋದು ರೂಮನ್ನು.
ಈಗ ಅಂಟ ಬರ್ತದೆ. ಟ್ರೈನ್ ಮೂವ್ ಆಯ್ತು.
ಅಲ್ಲೂ ಹೋದರೂ ಸಿಗುತ್ತೆ, ಬಟ್ ಕ್ಯೂ ಅಲ್ಲಿ ಕಾಯಬೇಕಾಗುತ್ತೆ. ಬಟ್ ಆನ್ಲೈನಲ್ಲಿ ಬುಕ್ ಇರೋದ್ರಿಂದ ಹೋದ ತಕ್ಷಣವೇ ಕಾಯೋವಂಥ ಅವಶ್ಯಕತೆ ಇಲ್ಲ, ಚೆಕ್ ಇನ್ ಆಗ್ಬೋದು ರೂಮ್ಗೆ. ನೆಕ್ಸ್ಟ್ ಇಲ್ಲಿ ಮಂತ್ರಾಲಯ ಏನು ನಮ್ಮದು ಸೆಕೆಂಡ್ ಪ್ಲಾಟ್ಫಾರಮಲ್ಲಿ ಟ್ರೈನು ನಿಂತಿದ್ದು. ನಾವು ಫಸ್ಟ್ ಫ್ಲಾ ಪ್ಲಾಟ್ಫಾರಮ್ಗೆ ಬಂದರು. ಬಂದ ತಕ್ಷಣ ರಾಯರ ದರ್ಶನ ಆಯಿತು. ರೈಲ್ವೆ ಸ್ಟೇಷನ್ ಒಳಗಡೆನೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳನ್ನು ಇಲ್ಲಿ ಬಿಡಿಸಿದರು.
ಸೆಕೆಂಡ್.
ರಾಮ, ಲಕ್ಷ್ಮಣ, ಸೀತೆ, ವ್ಯಾಸ ಮುನಿಗಳು, ಈ ರೀತಿ ಎಲ್ಲರ ಒಂದು ರಾಮನ ಬಾಲ್ಯಾವಸ್ಥೆಯ ಚಿತ್ರಗಳನ್ನ, ಅವರ ಒಂದು ಬಾಲ್ಯಾವಸ್ಥೆಯ ಚಿತ್ರಗಳನ್ನು ಇಲ್ಲಿ ಬಿಡಿಸಿದ್ರು. ತುಂಬ ಚೆನ್ನಾಗಿತ್ತು. ಅದನ್ನೇ ನೋಡ್ಕೊಂಡು ಒಂದು ಹತ್ತು ನಿಮಿಷ ನಿಂತ್ವಿ. ತುಂಬ ಚೆನ್ನಾಗಿತ್ತು ರೈಲ್ವೆ ಸ್ಟೇಷನ್ನು ಅಷ್ಟೇ. ಇದು ಮನ್ ಮ ಸೀದಾ ಡೈರೆಕ್ಟ್ ಟ್ರೈನು ಮಂತ್ರಾಲಯಕ್ಕೆ ಹೋಗೋದಿಲ್ಲ ಸ್ನೇಹಿತರೆ, ಮಂತ್ರಾಲಯ ರೋಡ್ಗೆ ಹೋಗುತ್ತೆ. ಇಲ್ಲಿಂದ ಮಂತ್ರಾಲಯ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸುಮಾರು. ಇಲ್ಲಿ ಆಟೋಗಳಿರುತ್ತೆ, ಕ್ಯಾಟ್ ಕಾರ್ಗಳಿರುತ್ತೆ, ಟಿ ಟಿ ಗಾಡಿಗಳಿರುತ್ತೆ. ಜಾಸ್ತಿ ಜನ ಇದ್ದರೆ ಅಲ್ಲಿಂದ ಅಲ್ಲಿಗೆ ಹೋಗ್ಬೋದು ಸ್ನೇಹಿತರೆ. ನಾವು ಎಷ್ಟು ಒಂದು ಎಂಟು ಜನ ಇದ್ವಿ. ಇನ್ನೊಂದು ಕೋಇನ್ಸಿಡೆನ್ಸ್ ಏನಪ್ಪ ಅಂದರೆ, ಹೇಮನ ಫ್ರೆಂಡು ಕೂಡ ಕಡೂರಿಂದ ಅವರು ರೀಚ್ ಆದರು. ಕೋಇನ್ಸಿಡೆನ್ಸಿ ಅವರು ಕೂಡ ನಮ್ಮ ಜೊತೆಗೆ ಬರ್ತೀವಿ ಅಂತ ಅವರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅವ್ರು ಸಿಗ್ತಾರೆ ಅಂತ. ಕೋಇನ್ಸಿಡೆನ್ಸಿ ಹೇಮ ಸ್ಟೇಟಸ್ಸಿಗೆ ಹಾಕಿದ್ರಿಂದ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಾವು ಹೊರಟಿದ್ದೀವಿ ನಾವು ಹೊರಟಿದ್ದೀವಿ ಅಂದಾಗ ಅವ್ರದ್ದು ಕೋಇನ್ಸಿಡೆನ್ಸಿ ಎಸ್ ಸಿಕ್ಸಲ್ಲೇ ಅವರಿಗೂ ಕೂಡ ಸಿಕ್ಕಿದೆ ರಿಸರ್ವೇಷನ್. ನಾವು ಏನು ಮೂರು ಟಿಕೆಟನ್ನು ಕ್ಯಾನ್ಸಲ್ ಮಾಡಿದ್ವಿ, ಆ ಟಿಕೆಟ್ ಅವರಿಗೆ ಕನ್ಫರ್ಮೇಷನ್ ಆಗಿದೆ ಸ್ನೇಹಿತರೆ. ಎಂಥ ಕೋಇನ್ಸಿಡೆನ್ಸಿ ಅಲ್ವಾ? ನಾವು ಪುನಿ ಮತ್ತು ಪ್ರದೀದ್ ಏನು ಕ್ಯಾನ್ಸಲ್ ಮಾಡಿದ್ವಿ ಅದು ಅವ್ರಿಗೆ ಸಿಕ್ತು ಸ್ನೇಹಿತರೆ. ನಾವು ಉಳ್ಕೊಂಡಂತಹ ರೂಮು ಸುಶೀಲೇಂದ್ರ ವಿಶ್ರಾಂತಿ ಭವನ, ಅದನ್ನು ಕೂಡ ಆನ್ಲೈನಲ್ಲೇ ಬುಕ್ ಮಾಡಿದ್ದು ಅಂತ ಹೇಳಿದ್ದಲ್ವ ಸ್ನೇಹಿತರೆ. ಎರಡು ರೂಮನ್ನು ಬುಕ್ ಮಾಡಿದ್ವಿ, ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಫೋರ್. ಅಂದರೆ ಒಂದೇ ರೂಮ್ ಸಾಕಾಗಿತ್ತು. ಸೊ ಸಾಕಷ್ಟು ದೊಡ್ಡದಿದೆ ರೂಮ್ ಮಾತ್ರ, ಸಾಕಷ್ಟು ದೊಡ್ಡದಿದೆ ರೂಮು. ಒಂದು ಹತ್ತು ಹದಿನೈದು ಜನ ಹೋದರೂ ಕೂಡ ಮೇಂಟೈನ್ ಆಗುತ್ತೆ ಸ್ನೇಹಿತರೆ. ಇದು ಅಷ್ಟು ಕೂಡ ರೂಮ್ ಸು ಸಾಕಷ್ಟು ದೊಡ್ಡದಿದೆ ಮತ್ತು ಕ್ಲೀನಾಗೂ ಇದೆ. ಇದರಲ್ಲೂ ಕೂಡ A C, non A C room ಕೂಡ ಇದೆ. ನಾವು ನಾನ್ ಎ ಸಿ ರೂಮೇ ಬುಕ್ ಮಾಡಿದ್ದು. ಬಿಸಿನೀರು ವ್ಯವಸ್ಥೆ ಕೂಡ ಈ ರೂಮಲ್ಲಿತ್ತು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ಒಂದು ನಾವು ಉಳ್ಕೊಂಡಂತಹ ರೂಮು. ನೆಕ್ಸ್ಟ್ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿ ಯಾವ್ಯಾವ ಪ್ಲೇಸನ್ನು ನೋಡಿದ್ದೀವಿ, ಹೇಗೇಗಾಯಿತು ನಮ್ಮ ಮಂತ್ರಾಲಯದಲ್ಲಿ ಜರ್ನಿ, ಯಾವ ರೀತಿ ಇತ್ತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಹಾಗೆ ನೋಡ್ತಾ ಇರಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನಿಮ್ಮ ಲೈಕ್, ಕಮೆಂಟ್ ಆ್ಯಂಡ್ ಶೇರೇ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ. ಆದಷ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋನ ನೋಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ thank you, thank you so much. ಇದಷ್ಟು ಕೂಡ ಅಲ್ಲಿ ಬಾಗಿಲು ತೆಗ್ದಿದ್ರು ಕ್ಲೀನಿಂಗ್ಗೋಸ್ಕರ ಅಂತ. ನಮ್ಮ ಶ್ರೀ ಅದರೊಳಗಡೆ ಹೋಗಿ ನೋಡ್ತಾ ಇದ್ದಾನೆ. ಬೇಡ ಕಣೋ ಹೋಗಬೇಡ ಬಾರೋ ಅಂತಂತ ಹೇಳಿ ಕರಿತ್ಕೊಂಡ ಇದ್ದೆ. ಎರಡು ರೂಮ್ ಇತ್ತು ಸ್ನೇಹಿತರೆ, ಒಂದೇ ರೂಮ್ ಸಾಕಾಗಿತ್ತು. ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಫೋರ್. ನಮ್ಮದು ಫಸ್ಟ್ ಫ್ಲೋರೇ ಆಗಿರೋದ್ರಿಂದ ಲಿಫ್ಟ್ ವ್ಯವಸ್ಥೆಯೂ ಕೂಡ ಇದೆ ಈ ರೂಮಲ್ಲಿ. ನಾವೇನು ನಾನು ಜಾಸ್ತಿ ಲಿಫ್ಟಲ್ಲಿ ಯೂಸ್ ಮಾಡಲಿಲ್ಲ, ಶ್ರೀ ಜೀವಿ ಮಾತ್ರ ಬರೀ ಲಿಫ್ಟಲ್ಲೇ ಬಂದಿದ್ದು, ಲಿಫ್ಟಲ್ಲೇ ಹೋಗಿದ್ದವರು. ಇದು ಆಫೀಸ್, ನಮಗೇನು ಕೀ ಕೊಡೋದು ಎಲ್ಲದು ಕೂಡ ಇಲ್ಲೇ ಸ್ನೇಹಿತರೆ. ಇಲ್ಲಿ ಎಂಟ್ರಿ ಆದ್ರೇ ನಮಗೆ ರೂಮ್ ಸಿಗೋದು ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ರೂಮ್ ರೂಮ್ ಆಗಿರ್ಬೋದು, ಅಲ್ಲಿನ ಕ್ಲೀನ್ ಆಗಿರ್ಬೋದು, ಪ್ರತಿನಿತ್ಯ ಕ್ಲೀನು. ಮತ್ತು ಪಾರ್ಕಿಂಗು ಕೂಡ ಇತ್ತು, ಪಾರ್ಕ್ ಕೂಡ ಇತ್ತು ಮತ್ತು ಪಾರ್ಕಿಂಗ್ ಕೂಡ ಇತ್ತು. ವರಾಂಡನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ.